Good evening childrens. ಇವತ್ತಿನ ವಿಡಿಯೋ 4ನೇ ತರಗತಿ ಸವಿಗನ್ನಡ ಭಾಗ 2, ಪಾಠ 17, ಕಾಡಿನಲ್ಲೊಂದು ಸ್ಪರ್ಧೆ. ಇದೊಂದು ಸಮಿತಿ ರಚನೆಯಾಗಿದೆ. ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಅಭ್ಯಾಸ. ಮುಖ್ಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಸಂಖ್ಯೆ 1, ಪ್ರಾಣಿ ಪಕ್ಷಿಗಳ ಸಭೆಯನ್ನು ಕರೆದವರು ಯಾರು? ಉತ್ತರ, ಪ್ರಾಣಿ ಪಕ್ಷಿಗಳ ಸಭೆಯನ್ನು ಕರೆದವರು ಕಾಡಿನ ರಾಜ ಸಿಂಹ. ಎರಡನೆಯ ಪ್ರಶ್ನೆ, ಕಾಡಿನಲ್ಲಿ ನಡೆದ ಸ್ಪರ್ಧೆ ಯಾವುದು? ಉತ್ತರ, ಕಾಡಿನಲ್ಲಿ ನಡೆದ ಸ್ಪರ್ಧೆ ಆಶುಭಾಷಣ. ಮೂರನೇ ಪ್ರಶ್ನೆ, ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದವರು ಯಾರು? ಉತ್ತರ, ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದವರು ಕೋಗಿಲೆ, ಕೋತಿ ಮತ್ತು ತೋಳ. ಇನ್ನು ಮುಖ್ಯ ಪ್ರಶ್ನೆ ಆ, 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ರೇಡಿಯೋದಲ್ಲಿ ನಾವು ಪ್ರತಿದಿನ ಯಾವ ಯಾವ ಕಾರ್ಯಕ್ರಮಗಳನ್ನು ಕೇಳಬಹುದು? ಉತ್ತರ, ರೇಡಿಯೋದಲ್ಲಿ ನಾವು ಕೃಷಿ ಸಮಾಚಾರ, ಕ್ರೀಡೆ, ರಾಜಕೀಯ ಚಿಂತನ, ದರ್ಶನ, ಸಂದರ್ಶನ, ಮನರಂಜನೆ, ವಾರ್ತೆ, ಚಿತ್ರಗೀತೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಕೇಳಬಹುದು. ದೇಶ ವಿದೇಶದ ಸಮಾಚಾರವನ್ನು ತಕ್ಷಣವೇ ತಿಳಿಯಬಹುದು. ಎರಡನೆಯ ಪ್ರಶ್ನೆ, ರೈಲು ಪ್ರಯಾಣದ ಬಗ್ಗೆ ಚಿರತೆಯ ಅಭಿಪ್ರಾಯವೇನು? ಉತ್ತರ, ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ವಾಹನವಿದು. ಇದು ಕಂಬಿಗಳ ಮೇಲೆ ಮಾತ್ರ ಚಲಿಸುತ್ತದೆ. ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸಬಹುದು, ಸರಕುಗಳನ್ನು ಸಾಗಿಸಬಹುದು. ರೈಲಿನ ಪ್ರಯಾಣಿಕರಿಗೆ ಕುಡಿಯುವ ನೀರು, ಊಟ, ತಿಂಡಿ, ಮಲಗುವ ವ್ಯವಸ್ಥೆ ಇದೆ. ಇನ್ನು ಮೂರನೆಯ ಪ್ರಶ್ನೆ, ಆಶುಭಾಷಣ ಸ್ಪರ್ಧೆಯಲ್ಲಿ ಯಾರು ಯಾರು ಭಾಗವಹಿಸಿದ್ದರು? ಉತ್ತರ, ಆಶುಭಾಷಣ ಸ್ಪರ್ಧೆಯಲ್ಲಿ ಆನೆ, ಚಿರತೆ, ನವಿಲು, ಕರಡಿ, ಹಾವು, ಗಿಳಿ ಮತ್ತು ನರಿ ಭಾಗವಹಿಸಿದ್ದರು. ಈ ಮುಖ್ಯ ಪ್ರಶ್ನೆ, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೆಯ ಹೇಳಿಕೆ, ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯವೇನು? ಯಾರು? ಆನೆ ಹೇಳಿದರು. ಯಾರಿಗೆ? ಮೊಲಕ್ಕೆ ಹೇಳಿದರು. ಎರಡನೆಯ ಹೇಳಿಕೆ, ಅಬ್ಬಾ, ಚೀಟಿಯಲ್ಲಿ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ. ಯಾರು? ಆನೆ. ಯಾರಿಗೆ? ಇನ್ನುಳಿದ ಸ್ಪರ್ಧಿಗಳಿಗೆ. ಇನ್ನು ಮೂರನೆಯ ಮುಖ್ಯ ಪ್ರಶ್ನೆ, ಈ ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಒಂದು, ಸಂತೋಷದಿಂದ ನಡೆಸುತ್ತಿದ್ದವು ಸಹಬಾಳ್ವೆ ಪ್ರಾಣಿ ಪಕ್ಷಿಗಳು. ಉತ್ತರ, ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತಿದ್ದವು. ಎರಡು, ಕೇಳಿ ಕಲಿ ಕಾರ್ಯಕ್ರಮ ನನಗೆ ಎಂದರೆ ಅಚ್ಚುಮೆಚ್ಚು. ಉತ್ತರ, ನನಗೆ ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ಅಚ್ಚುಮೆಚ್ಚು. ನಾಲ್ಕನೆಯ ವಾಕ್ಯ, ತುಂಬ ಇಷ್ಟ ನನಗೆ ಪ್ರಯಾಣವೆಂದರೆ ವಿಮಾನ. ನನಗೆ ವಿಮಾನ ಪ್ರಯಾಣವೆಂದರೆ ತುಂಬ ಇಷ್ಟ. ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಮೊದಲನೆಯ ಪದ ಸಹಬಾಳ್ವೆ. ಒಂದು ಕುಟುಂಬದ ಸದಸ್ಯರು ಸಹಬಾಳ್ವೆಯಿಂದ ಇರಬೇಕು. ಆಕರ್ಷಣೆ, ಪ್ರವಾಸಕ್ಕೆ ಹೋದಾಗ ಮೈಸೂರಿನ ನಂದಿ ಬೆಟ್ಟವು ನನಗೆ ತುಂಬ ಆಕರ್ಷಣೆ ಸ್ಥಳ ಎನಿಸಿತು. ಸ್ಪರ್ಧೆ, ನಾನು ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದೆನು. ಅಚ್ಚುಮೆಚ್ಚು, ನನಗೆ ನನ್ನ ತಾಯಿ ಎಂದರೆ ತುಂಬ ಅಚ್ಚುಮೆಚ್ಚು. ತಮಾಷೆ, ನಾನು ನನ್ನ ಗೆಳೆಯರೊಂದಿಗೆ ತಮಾಷೆಯ ಮಾತನ್ನು ಆಡಿದೆ. ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಭಯ, ನಿರ್ಭಯ. ಎರಡು, ಶತ್ರು, ಮಿತ್ರ. ಮೂರು, ಸಂತೋಷ, ಅಸಂತೋಷ. ನಾಲ್ಕು, ಮುಕ್ತಾಯ, ಆರಂಭ.
ಇನ್ನು ಭಾಷಾ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡೋಣ. ಅ, ನಾನು ಯಾರು ಯೋಚಿಸಿ ಬರೆ. ಅ, ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು? ಅದಕ್ಕೆ ಸರಿಯಾದ ಉತ್ತರ ತೆಂಗಿನಕಾಯಿ. ನಾಲ್ಕು ಕಂಬಗಳುಂಟು ದೇವಾಲಯವಲ್ಲ, ಎರಡು ಮೊರಗಳುಂಟು ಕೇರಲಾಗುವುದಿಲ್ಲ, ಒಂದು ಕಹಳೆ ಉಂಟು ಊದಲಾಗುವುದಿಲ್ಲ, ಹಾಗಾದರೆ ನಾನು ಯಾರು? ಆನೆ. ಮರದ ಮೇಲಿರುವೆ ಪಕ್ಷಿಯಲ್ಲ, ಹಸಿರಂಗಿ ತೊಟ್ಟಿರುವೆ ಬಾಲಕನಲ್ಲ, ಕೆಂಪು ಮೂತಿಯುಂಟು ಗಿಳಿಯಲ್ಲ, ಹಾಗಾದರೆ ನಾನು ಯಾರು? ದಾಳಿಂಬೆ ಹಣ್ಣು. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ: ರೈಲು ಪ್ಲಸ್ ಅನ್ನು ರೈಲನ್ನು, ನಾಡು ಪ್ಲಸ್ ಅನ್ನು ಕೂಡಿಸಿ ಬರೆದಾಗ ನಾಡನ್ನು, ಕಾಡು ಪ್ಲಸ್ ಅನ್ನು ಕಾಡನ್ನು, ಬಸ್ಸು ಪ್ಲಸ್ ಅನ್ನು ಬಸ್ಸನ್ನು, ಮಾತು ಪ್ಲಸ್ ಅನ್ನು ಮಾತನ್ನು. ಕೊಟ್ಟಿರುವ ವಾಕ್ಯದಲ್ಲಿ ಗೆರೆ ಹಾಕಿದ ಪದವನ್ನು ಗಮನವಿಟ್ಟು ಓದಿ ಅಂತ ಇದೆ. ಆನೆ ಘೀಳಿಟ್ಟಿತು, ನವಿಲು ನರ್ತಿಸಿತು, ಕರಡಿ ಕುಣಿಯಿತು, ಚಿರತೆ ವೇಗವಾಗಿ ಓಡಿತು, ಗಿಳಿ ರೆಕ್ಕೆ ಬಿಚ್ಚಿ ಹಾರುತ್ತಾ ಬಂದಿತು. ಇನ್ನು ಬಳಕೆ ಚಟುವಟಿಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು. ಕೆಳಗಿನವುಗಳನ್ನು ಗಮನಿಸಿ ಅನುಕೂಲ ಮತ್ತು ಅನನುಕೂಲಗಳನ್ನು ಬರೆಯಿರಿ. ಅನುಕೂಲ ದೂರದರ್ಶನ, ಇದಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ಇದು ರಾಜಕೀಯ, ಶೈಕ್ಷಣಿಕ, ವೈದ್ಯಕೀಯ, ಕ್ರೀಡೆ, ಸಾಮಾಜಿಕ ವಿಚಾರಗಳ ಸಮಗ್ರ ಜ್ಞಾನ ನೀಡುವುದು. ಇನ್ನು ಅನನುಕೂಲವೆಂದರೆ ಶಿಕ್ಷಣ ಕುಂಠಿತವಾಗುವುದು, ಸಮಯ ವ್ಯರ್ಥ, ಚಿಕ್ಕ ಮಕ್ಕಳ ಕಣ್ಣಿನ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಇನ್ನು ಮೊಬೈಲ್, ಇದರ ಅನುಕೂಲವೆಂದರೆ ಸುಲಭ ಸಂವಹನ, ಶಿಕ್ಷಣ ಪಡೆಯಬಹುದು, ಕ್ಯಾಮರಾ ಮೂಲಕ ಛಾಯಾಚಿತ್ರ ಸೆರೆ ಹಿಡಿಯಬಹುದು. ಇನ್ನು ಇದರ ಒಂದು ಅನನುಕೂಲಗಳನ್ನು ನೋಡೋದಾದರೆ ಇದು ಸಮಯ ವ್ಯರ್ಥ, ಚಟವಾಗಿ ಅಭ್ಯಾಸ, ಓದಿನಲ್ಲಿ ಆಸಕ್ತಿ ಕಡಿಮೆ. ಇನ್ನು ನೀನು ಆಡುವ ಆಟಗಳನ್ನು ಚೌಕದಲ್ಲಿ ಬರೆ ಅಂತ ಇದೆ. ನಾನು ಆಡುವ ಆಟಗಳು ಲಗೋರಿ, ಕಬಡ್ಡಿ, ಕ್ರಿಕೆಟ್, ಹಾಕಿ, ಚಿನ್ನಿದಾಂಡು, ಕಣ್ಣು ಮುಚ್ಚಾಲೆ, ಫುಟ್ಬಾಲ್, ಹಗ್ಗ ಜಗ್ಗಾಟ ಮತ್ತು ಕುಂಟೆಬಿಲ್ಲೆ. ಇವು ಆಡುವಂತಹ ಆಟಗಳು.
ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you for watching my channel. Please subscribe my channel. Thank you. Bye bye.